ಹಲೋ ಸ್ನೇಹಿತರೆ, ಗೀತಾಸ್ ವ್ಲಾಗ್ಸ್ ಇನ್ ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರಿಘಟ್ಟದಲ್ಲಿರುವ ಶ್ರೀ ವೆಂಕಟೇಶ್ವರನ ದರ್ಶನ ಮಾಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ನಿಮಿಷಾಂಬ ದೇವಸ್ಥಾನಕ್ಕೆ. ಹೇಗಿರುತ್ತೆ ನೋಡೋಣ, ರಶ್ ಇರತ್ತಾ ಗೊತ್ತಿಲ್ಲ.
ಅದೇ ದೇವಸ್ಥಾನ ನೋಡಿ, ನಿಮಿಷಾಂಬ ದೇವಸ್ಥಾನ. ಸೊ ಕರಿಘಟ್ಟದಿಂದ ಬರೀ ಐದು ನಿಮಿಷ ಆಗತ್ತೆ ನಿಮಿಷಾಂಬ ದೇವಸ್ಥಾನಕ್ಕೆ. ಸೊ ಇಷ್ಟ ಹತ್ರ ಬಂದು ನೋಡ್ಕೊಂಡು ಹೋಗೋಣ ಅಂತ, ಬಟ್ ಗೊತ್ತಿಲ್ಲ, ಸ್ಯಾಟರ್ಡೆ ಆಗಿರೋದ್ರಿಂದ ಕ್ರೌಡ್ ಇದ್ರೆ ಹೋಗಲ್ಲ, ಇಲ್ಲ ಅಂದ್ರೆ ದರ್ಶನ ಮಾಡ್ಕೊಂಡು ಬರ್ತೀವಿ. ನೋಡೋಣ ಹೆಂಗಿರುತ್ತೆ ಅಂತ. ನೋಡಿದ್ರೆ ಸುಮಾರು ಕ್ರೌಡ್ ಇರೋ ಹಾಗೆ ಇದೆ, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಹೋಗೋಣ. ಪಾರ್ಕಿಂಗ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಮುಂಚೆ ಆ ಕಡೆ ಎಲ್ಲೋ ಇಳಿಸ್ತಾ ಇದ್ರು, ಪಾರ್ಕಿಂಗ್ ಜಾಗ ಆ ಕಡೆ ಇತ್ತು. ಈಗ ಸುಮಾರು ದೊಡ್ಡದಾಗಿ ಪಾರ್ಕಿಂಗ್ ಜಾಗನ ಮಾಡಿದ್ದಾರೆ, ಚೆನ್ನಾಗಿದೆ. ಮುಂದೆನೆ ಈಗ ದೇವಸ್ಥಾನದ ಗೋಪುರ ಕಾಣಿಸ್ತಾ ಇದೆ.
ಸೊ ಪಾರ್ಕಿಂಗಿಂದ ಇಳಿದ ತಕ್ಷಣ ನಮಗೆ ಅಮ್ಮನವರ ದೇವಸ್ಥಾನದ ಗೋಪುರ ಕಾಣಿಸುತ್ತೆ. ಹಾಗೆ ನಾವು ಹೋಗ್ತಾ ಇದ್ದಾಗೆ ಒಂದು ಲೇಡಿ ಬರ್ತಾ ಇದ್ರು.
ಹೌದು,
ಅವ್ರು ಕೇಳ್ತಾ ಇದ್ರು, ನೀವು ಯೂಟ್ಯೂಬ್ ವ್ಲಾಗ್ ಮಾಡ್ತೀರಾ ಅಂತ. ನಾನು ಹೌದು ಅಂತಂದೆ. ಖುಷಿ ಆಯಿತು, ಮಾಡಿ ಮಾಡಿ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಯಾರಂತಲೇ ಗೊತ್ತಿಲ್ಲ. ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ನಿನ್ಗೇನಾದರೂ ಪರಿಚಯನ ಅವರು ಅಂತ. ನಂಗೆ ಗೊತ್ತಿಲ್ಲ ಕಣೋ ಅಂತಂದೆ. ಮೇ ಬಿ ನಾನು ಸೆಲ್ಫಿ ಸ್ಟಿಕ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದನ್ನ ನೋಡಿ ಅವರು ಹಂಗಂದ್ರು ಅಂತ ಅನ್ಸುತ್ತೆ. ಓಕೆ, ಇಲ್ಲಿ ಅಮ್ಮನವರ ದರ್ಶನದ ಜೊತೆಗೆ ಫ್ರೆಶ್ ತರಕಾರಿಗಳು ತೊಗೊಳೋದು ನಂಗೆ ತುಂಬ ಖುಷಿ ಆಗುತ್ತೆ.
ಹೆಂಗಮ್ಮ ಬೆಂಡೆಕಾಯಿ?
ಬುಟ್ಟೆ ಐವತ್ತವ ಎಳೆ ಬೆಂಡೆಕಾಯಿ.
ಹಾ ಹಾ ಸರಿ, ಬೆಂಡೆಕಾಯಿ, ಗೋರಿಕಾಯಿ ಮತ್ತೆ ಈ ಗುಂಡು ಬದನೆಕಾಯಿ.
ಯಾಕೆ ಕೊಟ್ಟಿದ್ದವ ವ್ಯಾಪಾರ.
ಇಲ್ಲ, ಹಾಂ ಹಾಕಿ.
ಇದಾಕಲ್ಲ ಇದಾಕಲ್ಲ.
ಇದೆ.
ಇನ್ನೇನ್ ಹಾಕನವ? ಕ್ಯಾರೆಟ್ ಬೇಡವ? ಕ್ಯಾರೆಟ್
ಅಯ್ಯೋ, ಬಲ್ತಿರೋದು ಹಾಕ್ಬಿಟ್ರಾ? ಹಾ,
ಮುರಿಯವ ಇಲ್ಲ ನೋಡವ.
ಸೊ ತರಕಾರಿ ತೊಗೊಂಡು ಅದನ್ನು ತೊಗೊಂಡು ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂದ್ಬಿಟ್ಟು ತನುಷ್ಗೆ ಹೇಳ್ದೆ ಕಾರಲ್ಲಿ ಇಟ್ಬಿಡು ಅಂತ. ಅವ್ನು ಹೋಗಿದ್ದಾನೆ. ಹಾಗೆ ಇಲ್ಲಿ ಕ್ಯೂ ಹತ್ರ ಬಂದರೆ ಸ್ವಲ್ಪ ದೊಡ್ಡದಾಗೇ ಇತ್ತು ಕ್ಯೂ. ಇಪ್ಪತ್ತು ರೂಪಾಯಿನ ಕ್ಯೂನಲ್ಲಿ ಜಾಸ್ತಿ ಜನ ಇರಲಿಲ್ಲ. ಸೊ ಹಾಗಾಗಿ ಅದಕ್ಕೆ ಹೋಗೋಣ ಅಂತ ಈಗ ಟ್ವೆಂಟಿ ರುಪೀಸ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಸ್ವಲ್ಪ ಕ್ಯೂ ಇದೆ, ಟ್ವೆಂಟಿ ರುಪೀಸ್ನ ಕ್ಯೂ ಅಲ್ಲಿ ಯಾರಿಲ್ಲ, ಹಾಗಾಗಿ ಅದಕ್ಕೆ ಹೋಗ್ತಾ ಇದ್ದೆ. ಇಲ್ಲಿಂದಾನೇ ಹೋಗೋದು.
ಸೊ ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ದರ್ಶನ ಮಾತ್ರ ತುಂಬಾ ಸ್ಪೆಷಲಾಗಿ ಆಯಿತು.
ನೋಡು ಏನಿದೆ ಅಮ್ಮ? ಆಲೂಗೆಡ್ಡೆ, ಆ ಪೊಟ್ಯಾಟೊ ಚಿಲ್ಲಿ. ಎಷ್ಟಮ್ಮ? ಒಂದು ಒಂದು ಕೊಡಿ, ಎರಡು ಮಿಕ್ಸ್ ಮಾಡಿ ಕೊಡಿ. ಒಂದು ಪ್ಲೇಟ್ ಕೊಡಿ.
ಪಾಣಿ
ಒಂದು ಮನೆಯಲ್ಲಿ ನಾವು ಎಷ್ಟೇ ರುಚಿಯಾಗಿ ಬಜ್ಜಿ ಬೋಂಡ ಮಾಡಿದ್ರು ಈ ರಸ್ತೆ ಬದಿಯಲ್ಲಿ ಸಿಕ್ಕುವಂಥ ಬಜ್ಜಿ ಬೋಂಡ ಪಕೋಡ ಟೇಸ್ಟ್ ಬರಲ್ಲ, ಯಾಕೆ ಗೊತ್ತಿಲ್ಲ. ಆದರೆ ಇವತ್ತು ಇಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ನನ್ನ ಮಗ ಯಾಕೋ ಏನೋ ಅವ್ನು ಬಾಯಿ ಬಿಟ್ಟು ಕೇಳ್ದ, ಸಾಮಾನ್ಯ ಈ ಥರದ್ದೆಲ್ಲ ತಿನ್ನಲ್ಲ, ಇವತ್ತು ನನಗೆ ಬೇಕಮ್ಮ ಅಂತ ಕೇಳ್ದ. ಹಾಗಾಗಿ ತೊಗೊಂಡೆ. ಎಣ್ಣೆ ಎಣ್ಣೆ ಆಗಿತ್ತು, ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗೆ ಚುರುಮುರಿ ಅಂತೂ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಎಲ್ಲಾದರೂ ಕಾಣಿಸಿದ್ರೆ ತೊಗೊಳ್ತೀನಿ. ಬಟ್ ಚುರುಮುರಿ ತುಂಬ ಟೇಸ್ಟಿಯಾಗಿತ್ತು. ನೋಡಿ ಮುಂದೆ ಎಷ್ಟು ಚೆನ್ನಾಗಿ ಕಾವೇರಿ ನದಿ ಹತ್ರ ಹೋಗೋಕ್ಕೆ ಜಾಗ ಮಾಡಿದ್ದಾರೆ. ಇದು ಹಳೇದು ಸ್ಟೆಪ್ಸ್ ಇಳ್ಕೊಂಡು ಹೋಗುವಂಥದ್ದು, ಅಲ್ಲಿನೂ ಹೋಗ್ಬೋದು ನದಿಗೆ. ಹಾಗೆ ಹೊಸದಾಗಿ ಮಾಡಿದಾರಲ್ಲ ಆ ಸೈಡಿಂದ ಕೂಡ ನದಿಗೆ ಹೋಗ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ನದಿ ಹತ್ರ ಹೋಗಲಿಲ್ಲ. ಹಾಗೆ ಚುರುಮುರಿ ತೊಗೊಂಡ್ವಿ. ಅಲ್ಲಿ ತಿನ್ನೋದು ಬೇಡಮ್ಮ, ಕಾರಲ್ಲಿ ಹೋಗಿ ತಿನ್ನೋಣ ಅಂತ ಪಾರ್ಸಲ್ ತೊಗೊಂಡು ಬಂದ್ವಿ. ಇಲ್ಲಿ ಹಾಗೆ ಶ್ರೀರಂಗಪಟ್ಟಣದಲ್ಲಿ ಕುದುರೆಗಳು ನೋಡೋದೇ ಒಂದು ಸಂಭ್ರಮ. ಹಾಗೆ ಇಲ್ಲಿ ಚಿಕ್ಕ ಮಕ್ಕಳಂತೆಲ್ಲ ದೊಡ್ಡೋರು ಕೂಡ ಸವಾರಿ ಹೋಗ್ತಾ ಇದ್ರು, ಅದನ್ನು ನೋಡ್ತಾ ಇದ್ದೆ. ವಯಸ್ಸಾದವರೆಲ್ಲ ಹೋಗ್ತಾ ಇದ್ರು, ಚೆನ್ನಾಗಿ ಅನ್ನಿಸ್ತು.
ಚುರುಮುರಿ ತಗೊಂಡ್ವಿ. ನಂಗೆ ಚುರುಮುರಿ ಕಾಣಿಸಿದ್ರೆ ಅಷ್ಟೇ. ಈಗ ನನ್ನ ಮಗನೂ ಕಂಪನಿ ಕೊಡ್ತಾನೆ ಚುರುಮುರಿಗೆ. ದೇವಸ್ಥಾನ ತುಂಬಾ ಚೆನ್ನಾಗಿ ಮಾಡಿದಾರೆ. ಅಂದ್ರೆ ಪಾರ್ಕಿಂಗ್ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ನಾನು ಜ್ಞಾಪಕ ಇಲ್ಲ, ಬಂದಾಗ ಈ ತರ ಇರ್ಲಿಲ್ಲ. ಪಾರ್ಕಿಂಗೇ ಸಪ್ರೇಟು. ಆಮೇಲೆ ದೇವಸ್ಥಾನ ಇಲ್ಲೇ ಗೋಪುರ ಮುಂದಕ್ಕೆ ಕಾಣಿಸುತ್ತೆ ಪಾರ್ಕಿಂಗಿಂದ. ಸೊ ಮುಂಚೆ ಎಲ್ಲ ನಾವು ಆ ಕಡೆ ಅಲ್ಲಿ ಬಿಟ್ಟು ಬರ್ತಾ ಇದ್ವಿ ಕಾರನ್ನ, ಈಗ ಇಲ್ಲೇ ಮಾಡಿದಾನೆ, ಚೆನ್ನಾಗಿ ಮಾಡಿದೆ. ಮತ್ತೆ ನದಿಗೆ ಹೋಗೋಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅಲ್ಲಲ್ಲಿ ಇಳಿದು ಹೋಗ್ಬೋದು. ಆ ದೇವಸ್ಥಾನದಿಂದ ಮೆಟ್ಲುಗಳು ಇಳಿದು ಆ ಕಡೆ ಹೋಗ್ಬೋದು. ಕೆಲವರೆಲ್ಲ ಈ ಕಡೆ ಬಂದು ಇಲ್ಲೂ ಆಟ ಆಡ್ತಾ ಇದ್ದಾರೆ. ಸುಮಾರು ಚೆನ್ನಾಗಿ ಮಾಡಿದ್ದಾರೆ. ದರ್ಶನ ತುಂಬಾ ಚೆನ್ನಾಗಾಯ್ತು ನಂಗೆ. ದೇವ್ರ ಹತ್ರ ನಿಂತ್ಕೊಂಡಿದ್ದೆ, ಹೋಗೋರು ಹೋಗ್ತಾನೆ ಇದ್ರು. ಆ ಸೆಕ್ಯೂರಿಟಿ ಅವರು ಪರವಾಗಿಲ್ಲ ಆರಾಮಾಗಿ ನಿಂತ್ಕೊಂಡು ದರ್ಶನ ಮಾಡಿ, ನಿಧಾನಕ್ಕೆ ನಿಧಾನಕ್ಕೆ ಅವ್ರು ಹೋಗೋರೆಲ್ಲ ಹೋಗ್ಲಿ ಅಂತೇಳಿ ಒಂದು ಐದು ನಿಮಿಷ ಹತ್ತು ನಿಮಿಷನೇ ಅಲ್ಲಿ ನಿಂತ್ಕೊಂಡಿದ್ದೆ. ಚೆನ್ನಾಗಾಯ್ತು ದರ್ಶನ. ಎಷ್ಟು ಕ್ರೌಡ್ ಇದ್ರು ಸ್ಪೆಷಲ್ ಆಗಿ ದರ್ಶನ ಆಯ್ತು, ಖುಷಿ ಆಯ್ತು. ತುಂಬಾ ರಶ್ ಇರುತ್ತೆ ಸ್ಯಾಟರ್ಡೆ ಬೇರೆ, ದೇವ್ರ ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ಕೊಂಡೆ, ಬಟ್ ಚೆನ್ನಾಗಾಯ್ತು ದರ್ಶನ, Special ಆಗಿ ಆಯ್ತು ದರ್ಶನ.
गर्मी Garbage bin. Garbage bin anywhere.
ಹ್ಮ್ ಈಗ ಆಕ್ಚುಲಿ ಇಲ್ಲಿ
Oh yeah, it's not.
ಊಟದ ವ್ಯವಸ್ಥೆನೂ ಇದೆ, ಪ್ರಸಾದ ಕೊಡ್ತಾ ಇದ್ದಾರೆ. ಅಂದ್ರೆ ಹಿಂದೆ ದೇವಸ್ಥಾನದಿಂದ ದೊಡ್ಡದಾಗಿ ಚೌಟ್ರಿ ಮಾಡಿದ್ದಾರೆ, ಅಲ್ಲಿ ಊಟದ ವ್ಯವಸ್ಥೆ ಇದೆ. ಎಲ್ರನ್ನೂ ಕರಿತಾ ಇದ್ದಾರೆ, ಇಲ್ಲಿ ಪ್ರಸಾದ ಇದೆ ಬನ್ನಿ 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 ಅಂತ. ಇವ್ರು ಯಾರು ಬಂದಿಲ್ಲ, ಸೊ ಹಾಗಾಗಿ ನಾನು ಹೋಗಿಲ್ಲ. ಇಲ್ಲ ಅಂದ್ರೆ ಟ್ರೈ ಮಾಡ್ಬೋದಾಗಿತ್ತು, ಪ್ರಸಾದ ತಗೋಬೋದಾಗಿತ್ತು. ಓಕೆ, ಈಗ ಎಲ್ಲಾದರೂ ಎಕ್ಸ್ಪ್ರೆಸ್ ವೇಲಿ ಊಟಕ್ಕೆ ನಿಲ್ಲಿಸ್ಬೇಕು, ಊಟ ಮಾಡಿಕೊಂಡು ಮನೆಗೆ. ಈಗ ಟೈಮ್ ಏನು?
Twelve twenty three.
ಹನ್ನೆರಡು ಇಪ್ಪತ್ತಾಗಿದೆ ಟೈಮು. ಸೊ ಎರಡು ಕಡೆನೂ ದರ್ಶನ ಚೆನ್ನಾಗಿ ಆಯಿತು. ಸೊ ಇನ್ನು ಊಟ ಮಾಡಿಕೊಂಡು ನೇರ ಮನೆಗೆ. ಐದು ಗಂಟೆಗೆ ನಮ್ಮ ಯಜಮಾನ್ರಿಗೆ ಮೀಟಿಂಗ್ ಇದೆ ಅಂತ ಅಷ್ಟೊತ್ತಿಗೆ ನಾವು ಬ್ಯಾಂಗ್ಳೂರ್ ರೀಚ್ ಆಗಿಬಿಡ್ಬೇಕು. ಸೊ ಹೋಗೋಣ. ನಾನು ಎಷ್ಟು ಉದ್ದ ಇದ್ದೀನಿ, ನಮ್ಮ ಯಜಮಾನ್ರು ನೋಡಿ ಎಷ್ಟು ಕುಳ್ಳ.
ಲಂಬೂಜಿ ಲಂಬೂಜಿ ಟಿಂಕುಜಿ ಟಿಂಕುಜಿ. ನಿಮಿಷಾಂಬ ದೇವಸ್ಥಾನ, ಅಲ್ಲಿಂದ ಕಾವೇರಿ ರಿವರು. ಇದೊಂದು ಪುಟ್ಟ ಬ್ರಿಡ್ಜು. ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ ನಮ್ಮ ಮಗಂದು. ಅದು ಕಾವೇರಿ ನದಿ, ಅಲ್ಲಿ ಕಾಣಿಸ್ತಾ ಇರೋದು ನಿಮಿಷಾಂಬ ದೇವಸ್ಥಾನದ ಗೋಪುರ. ಯಾವಾಗ ಬಂದಾಗ್ಲೂ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಾಗ್ಲೂ ಈ ಬ್ರಿಡ್ಜ್ ಮೇಲೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಈ ನೀರೆಲ್ಲ ನೋಡ್ಕೊಂಡು ಹೋಗ್ತೀವಿ. ಒಂಥರ ಚೆನ್ನಾಗಿರತ್ತೆ. ಸ್ವಲ್ಪ ಬಿಸಿಲು ಕೂಡ ಇದೆ. ಸೊ ಅದು ಕರಿಘಟ್ಟ, ಅಲ್ಲಿ ಕಾಣಿಸ್ತಾ ಇರೋ ಆ ಬೆಟ್ಟ ಕರಿಘಟ್ಟ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅದು. ಸೊ ಅಲ್ಲಿಂದ ಫೈವ್ ಮಿನಿಟ್ಸ್ ಅಷ್ಟೇ ಆಗುತ್ತೆ ನಿಮಿಷಾಂಬ ದೇವಸ್ಥಾನಕ್ಕೆ. ಅಲ್ಲಿ ಮೇಲ್ಗಡೆಯಿಂದ ಈ ದೇವಸ್ಥಾನ ಕಾಣಿಸುತ್ತೆ, ಇಲ್ಲಿಂದ ಆ ದೇವಸ್ಥಾನ ಕಾಣಿಸುತ್ತೆ. ಇನ್ನು ಮೇಲೆಲ್ಲ ಹತ್ತಕ್ಕಾಗಲ್ಲ, ಸಾರಿ, ಬೇಡಪ್ಪ. ಧೈರ್ಯ ಜಾಸ್ತಿ ಇದೇನೋ ಬಿದ್ದು ಬಿದೋಗ್ಬಿಟ್ರೆ ನಾನು ನೀರೊಳಗಡೆ ಅಲ್ಲೇನು ಸದ್ಯ ನೀರಿಲ್ಲ, ನೀರಿಲ್ಲ ಇಲ್ಲಿ ನಾನು ಇರೋ ಕಡೆ ಅಲ್ಲ, ಇದ್ರಲ್ಲಿ ಏಟ್ ತಗ್ಲತ್ತೆ. ಸದ್ಯ ಬೀಳಲ್ಲ, ಸುಮ್ಮನೆ ತಮಾಷೆ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ.
ಅದೇನೋ ಗೊತ್ತಿಲ್ಲ, ಪ್ರಕೃತಿಯನ್ನು ನೋಡಿದಾಗ ನನ್ನ ನಾನೇ ಮರ್ತೋಗ್ಬಿಡ್ತೀನಿ. ಹಸಿರು, ನೀರು, ಓಡಾಡೋ ಜನ, ಗಾಡಿಗಳ ಸದ್ದು ಅವಾಗವಾಗ ಬರ್ತಾ ಇರುತ್ತೆ, ಮತ್ತು ಹಕ್ಕಿಗಳ ಸದ್ದು, ಅದನ್ನೆಲ್ಲ ಕೇಳಿದಾಗ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಹಾರಾಡೋ ಹಕ್ಕಿ ಹಾಗೆ ಆಗ್ಬಿಡ್ತೀನಿ ಅನಿಸುತ್ತೆ. ನಮ್ಮ ಯಜಮಾನ್ರು ನನ್ನ ಎಕ್ಸೈಟ್ ನೋಡಿ, ಏನು ಸಣ್ಣ ಸಣ್ಣದಕ್ಕೂ ಇಷ್ಟೊಂದು ಎಕ್ಸೈಟ್ ಆಗ್ತೀಯ ಅಂತ. ನಿಜ ಜೀವನದಲ್ಲಿ ದೊಡ್ಡ ದೊಡ್ಡ ಖುಷಿಗಿಂತ ಸಣ್ಣ ಸಣ್ಣ ಖುಷಿನೇ ಅಚ್ಚಳಿಯದೆ ನೆನಪಲ್ಲಿರೋದು. ಸೊ ಅದನ್ನು ಆನಂದಿಸ್ಬೇಕಲ್ವಾ?
Now you know I asked you to market.
Exit miss ಆಗಿ ಮತ್ತೆ ವಾಪಸ್ ಯೂ ಟರ್ನ್ ತಗೊಂಡು ಬರ್ತಾ ಇದ್ದೀವಿ. ಹ್ಮ್ ಶಿವಳ್ಳಿಗೆ ಬಂದಿದ್ವಲ್ಲ, ಸೊ ಮತ್ತೆ ಇವತ್ತು ಊಟಕ್ಕೆ ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡ್ ಬಂದ್ವಿ. ಎಕ್ಸಿಟ್ ಮಿಸ್ ಆಯ್ತು. ಇದು ರೈಟ್ ಸೈಡ್ ಅಲ್ಲಿ ಆರ್ಗ್ಯಾನಿಕ್ ಮಂಡ್ಯ ಕಾಣುತ್ತೆ ಇದೆ.
ಸೊ ಲಾಸ್ಟ್ ಟೈಮ್ ನಾವು ಬಂದಾಗ ಇಲ್ಲಿ ದೋಸೆ ಮತ್ತು ಮಂಗಳೂರು ಗೋಳಿ ಬಜ್ಜಿ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗೆ ಮಕ್ಕಳಿಗೆ ಮಂಗಳೂರು ಬಂದು ತೊಗೊಂಡೋಗಿದ್ವಿ. ಸೊ ಇವತ್ತು ಊಟಕ್ಕೆ ಇಲ್ಲೇ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಫಸ್ಟ್ ಬಂದಾಗ ಯಾವಾಗಲೂ ಅಷ್ಟೇ ಎಲ್ಲ ಹೋಟೆಲ್ಗಳು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಸೆಕೆಂಡ್ ಟೈಮ್ ಹೋದಾಗ ಅದು ಯಾಕೆ ನಮಗೆ ಟೇಸ್ಟ್ ಇಷ್ಟ ಆಗಲ್ಲ ಅಥವಾ ಏನೋ ಗೊತ್ತಿಲ್ಲ, ನಾವು ತೊಗೊಳ್ಳೋ ಫುಡ್ ಆ ಥರ ಇರುತ್ತೆ ಏನೋ ಗೊತ್ತಿಲ್ಲ.
ಅಂದರೆ ಶಿವಳ್ಳಿ ರೆಸ್ಟೋರೆಂಟಲ್ಲಿ ಇವತ್ತು ನಾನು ಸೌತ್ ಇಂಡಿಯನ್ ಮೀಲ್ಸ್, ಅದು ಉಪ್ಪೆಸರು ಖಾರ ಮುದ್ದೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಟ್ರೈ ಮಾಡೋಣ. ಉಪ್ಪೆಸರು ಖಾರ ಅಂತಂದರೆ ಬಸ್ಸಾರಿಗೆ ಅದಕ್ಕೆ ನನ್ನ ಪ್ರಕಾರ ಏನು ಜಾಸ್ತಿ ವ್ಯತ್ಯಾಸ ಇರಲ್ಲ ಅಂದ್ಕೊಳ್ತೀನಿ. ನಾನು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ ಉಪ್ಪೆಸರು ಖಾರ. ಸೊ ಇವತ್ತು ಅದೇ ಹೆಸರು ಹೇಳಿದ ತಕ್ಷಣ ಸರಿ ತೊಗೊಳ್ಳೋಣ ಅಂತ ತೊಗೊಂಡೆ. ನಿಜವಾಗ್ಲೂ ನಾನು ಮಾಡೋ ಬಸ್ಸಾರೇ ಚೆನ್ನಾಗಿತ್ತು ನೋಡಿ. ಇದು ಖಾರ, ಇದು ಬಂದು ಉಪ್ಪೆಸರು. ಏನೋ ಒಂಥರ ಟೇಸ್ಟೇ ಇಷ್ಟ ಆಗಲಿಲ್ಲ. ಪುಳಿಯೋಗರೆ ಚೆನ್ನಾಗಿತ್ತು, ಗ್ರೇಪ್ ಜ್ಯೂಸ್ ಚೆನ್ನಾಗಿತ್ತು, ಪಲ್ಯ ಚೆನ್ನಾಗಿತ್ತು, ಆದರೆ ಉಪ್ಪೆಸರು ಖಾರನೇ ಚೆನ್ನಾಗಿರಲಿಲ್ಲ. ಅದೇ ಹೇಳಿದ್ದು, ಸೆಕೆಂಡ್ ಟೈಮ್ ಬಂದಾಗ ಯಾವಾಗಲೂ ಎಲ್ಲ ಹೋಟೆಲ್ಗಳಲ್ಲೂ ಹೀಗೆ ಆಗುತ್ತೆ. ಊಟ ಮಾಡ್ಕೊಂಡು ಹೊರಟ್ವಿ. ನನಗಂತೂ ಸಖತ್ ನಿದ್ದೆ ಬರ್ತಾಯಿತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದಲ್ಲ, ಟ್ರಾಫಿಕ್ ಬೇರೆ, ಅದರಲ್ಲಿ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಮನೆಗೆ ಹೋದ ತಕ್ಷಣ ನನ್ನ ಮಗ ಅಮ್ಮ ಮನೆ ಬಂತು ಎದ್ದೋಳು ಅಂದಾಗಲೇ ನನಗೆ ಎಚ್ಚರ ಆಗಿದ್ದು. ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.